ಸುಧೀರನಿಗೆ ತನ್ನ ಈ ಕಷ್ಟದ ಪರಿಸ್ಥಿತಿಯಿಂದ ತುಂಬ ಬೇಸರವಾಗಿತ್ತು. ಈ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕೆಂದು ಅವನು ತಿಳಿಯದಾಗಿದ್ದ. ಅವನು ತನ್ನ ತಾಯಿ ಶಾಂತಮ್ಮಳನ್ನು ತುಂಬ ಗೌರವ ಮತ್ತು ಪ್ರೀತಿಯಿಂದ ನೋಡುತ್ತಿದ್ದ. ಆದರೆ ಸುಧೀರನ ಹೆಂಡತಿ ಮತ್ತು ಮಕ್ಕಳು ಶಾಂತಮ್ಮಳನ್ನು ಕಂಡರೆ ಅವಳಿಂದ ದೂರ ಹೋಗುತ್ತಿದ್ದರು ಮತ್ತು ಅವಳನ್ನು ಕಂಡರೆ ಅವರಿಗೆ ಒಂದು ರೀತಿಯ ಅಸಹ್ಯ ಅನಿಸುತ್ತಿತ್ತು. ಏಕೆಂದರೆ ಸುಧೀರನ ತಾಯಿ ಶಾಂತಮ್ಮಳು ಒಂದು ಕಣ್ಣನ್ನು ಕಳೆದುಕೊಂಡಿದ್ದಳು ಮತ್ತು ವಯಸ್ಸಾದ ಅವಳ ಸೊಂಟವು 90 ಡಿಗ್ರಿಗಳಷ್ಟು ಬಾಗಿತ್ತು. ಅವಳು ತನ್ನ ಎಲ್ಲ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುತ್ತಿದ್ದಳು. ಸೊಸೆ ಹಾಗೂ ಮೊಮ್ಮಕ್ಕಳು ಅವಳೊಂದಿಗೆ ಹಾಗೆ ನಡೆದುಕೊಂಡರೂ ಅವಳು ಯಾವಾಗಲೂ ತನ್ನ ಮಗ, ಸೊಸೆ ಮತ್ತು ಮೊಮ್ಮಕ್ಕಳಿಗಾಗಿ ಒಳ್ಳೆಯದನ್ನೇ ಬಯಸುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಮೊಮ್ಮಗ ಸುಜಯನು ಶಾಂತಮ್ಮಳಿಗೆ, ಅಜ್ಜಿ, ನೀನು ಮೇಲಿನ ಕೋಣೆಗೆ ಹೋಗು, ನನ್ನ ಗೆಳೆಯರು ಬರುತ್ತಿದ್ದಾರೆ ಅಂತ ಉದಾಸೀನತೆಯಿಂದ ಅವಳಿಗೆ ಹೇಳಿದಾಗ ಅವಳು, ಸುಜಿ, ನಾನು ಇಲ್ಲಿಂದ ದೂರ ಕೂತಿದ್ದೇನೆ ಕಣೋ, ನಾನೇನು ನಿಮಗೆ ತೊಂದರೆ ಕೊಡುವುದಿಲ್ಲ ಅಂತ ತುಂಬ ಪ್ರೀತಿಯಿಂದ ಹೇಳಿದಳು. ಆಗ ಸುಜಯನು, ಬೇಡ ಬೇಡ, ನೀನು ನನ್ನ ಗೆಳೆಯರ ಮುಂದೆ ಕಾಣಿಸಿಕೊಳ್ಳುವುದು ಬೇಡ, ನಿನ್ನನ್ನು ನೋಡಿದರೆ ಅವರು ನನ್ನನ್ನು ಚುಡಾಯಿಸುತ್ತಾರೆ, ಅದಕ್ಕೆ ನೀನು ಮೇಲಿನ ರೂಮಿಗೆ ಹೋಗಿ ಕುಳಿತುಕೋ ಅಂತ ಜೋರಾಗಿ ಸ್ವಲ್ಪ ಗದರಿಸಿಯೇ ಹೇಳಿದ. ಮಗನ ಜೋರಾದ ಧ್ವನಿ ಕೇಳಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಶಾಂತಮ್ಮಾಳ ಸೊಸೆ, ಏನಾಯ್ತು ಸುಜಿ, ಅಷ್ಟೇಕೆ ಜೋರಾಗಿ ಬಾಯಿ ಮಾಡುತ್ತಿದ್ದೀಯಾ ಅಂತ ಅಲ್ಲಿಂದಲೇ ಕೇಳಿದಾಗ, ನೋಡಮ್ಮ, ಅಜ್ಜಿ ಹಾಲ್ನಲ್ಲಿಯೇ ಕುಳಿತಿದ್ದಾಳೆ, ಮೇಲಿನ ರೂಮಿಗೆ ಹೋಗು ಅಂದರೆ ಹೋಗುತ್ತಿಲ್ಲ, ನನ್ನ ಗೆಳೆಯರು ಬರುತ್ತಿದ್ದಾರೆ, ಅವರೇನಾದರೂ ಅಜ್ಜಿಯನ್ನ ನೋಡಿದರೆ ನನ್ನನ್ನು ಚುಡಾಯಿಸುತ್ತಾರೆ ಅಂತ ಅವನು ತನ್ನ ತಾಯಿ ನಿರ್ಮಲಾಳಿಗೆ ಕಂಪ್ಲೇಂಟ್ ಹೇಳಿದ. ಆಗ ನಿರ್ಮಲಾ ಮನೆಯ ಹಾಲ್ಗೆ ಬಂದು, ಅತ್ತೆ, ನೀವು ಮೇಲಿನ ರೂಮಿಗೆ ಹೋಗಿ ಸುಮ್ಮನೆ ಕುಳಿತುಕೊಳ್ಳಿ, ಇಲ್ಲಿದ್ದು ಇನ್ನೊಬ್ಬರ ಮುಂದೆ ನಮಗೇಕೆ ಮುಜುಗರ ಪಡುವಂತೆ ಮಾಡುತ್ತೀರಾ ಅಂತ ಶಾಂತಮ್ಮಳಿಗೆ ಹೇಳಿ ಅವಳು ತನ್ನ ಮಗನನ್ನು ಅಲ್ಲಿಂದ ಕರೆದುಕೊಂಡು ಹೋದಳು. ಪಾಪ ಶಾಂತಮ್ಮ ಅಲ್ಲಿಂದ ಮೌನವಾಗಿ ಎದ್ದು ತನ್ನ ಗಟ್ಟಿ ಜೀವದಿಂದ ಹಾಗೋ ಹೀಗೋ ಮಾಡಿ ಮಹಡಿ ಹತ್ತಿದಳು. ಅವಳ ಬಾಗಿದ ಸೊಂಟದಿಂದ ಅವಳಿಗೆ ಮೆಟ್ಟಿಲು ಹತ್ತಲು ತುಂಬಾ ಕಷ್ಟವಾಯಿತು. ಮಹಡಿಯ ರೂಮನ್ನು ಸೇರಿದ್ದ ಅವಳು ಒಂದು ಮೂಲೆಯಲ್ಲಿ ಸುಮ್ಮನೆ ಕುಳಿತುಕೊಂಡಳು. ಸುಧೀರನು ಅಡುಗೆ ಮನೆಯ ಪಕ್ಕದ ರೂಮಿನಿಂದ ಇದೆಲ್ಲವನ್ನೂ ಗಮನಿಸುತ್ತಿದ್ದನು. ತನ್ನ ತಾಯಿಗೆ ಇಷ್ಟು ಅಪಮಾನ ಆಗುತ್ತಿದ್ದರೂ ಕೂಡ ಅವನು ತನ್ನ ನೋವನ್ನು ನುಂಗಿಕೊಂಡು ಏನೂ ಮಾಡಲಾಗದೆ ಅಸಹಾಯಕನಾಗಿದ್ದನು. ಅವನು ಅವರಿಗೆ ಏನಾದರೂ ಹೇಳಲು ಹೋದರೆ ಅವರು ಅವನೊಂದಿಗೆ ವಾದಕ್ಕೆ ಇಳಿಯುತ್ತಿದ್ದರು. ಕೆಲವೊಮ್ಮೆ ಅವರು ವಾದ ಮಾಡುವುದರಲ್ಲಿಯೂ ಅರ್ಥವಿದೆ ಅಂತ ಸುಧೀರನಿಗೆ ಅನಿಸುತ್ತಿತ್ತು. ಏಕೆಂದರೆ ನಿರ್ಮಲಾಳು ಒಂದು ದೊಡ್ಡ ಗೌರವಾನ್ವಿತ ಕುಟುಂಬದಿಂದ ಬಂದಿದ್ದಳು. ಅವಳ ಮನೆಯವರು ಮತ್ತು ಅವಳ ಸಂಬಂಧಿಗಳು ಬಹಳಷ್ಟು ಜನ ದೊಡ್ಡ ದೊಡ್ಡ ಸರ್ಕಾರಿ ಹುದ್ದೆಯಲ್ಲಿದ್ದರು. ಅವರು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಿದ್ದರಿಂದ ಅವರ ಮನೆತನವು ಮೇಲುಸ್ತರದಲ್ಲಿ ಇತ್ತು. ಅದಕ್ಕಾಗಿ ಸುಧೀರನು ಪ್ರತಿದಿನ ತನ್ನ ತಾಯಿಗೆ ಹೀಗೆ ಅಪಮಾನ ಆಗುವುದನ್ನು ನೋಡಿಯೂ ಸಹಿಸಿಕೊಂಡಿದ್ದ.
ಒಮ್ಮೆ ಸುಧೀರನ ಹೆಂಡತಿ ಅವನಿಗೆ, ನೋಡ್ರಿ, ಈಗಲೇ ನಿಮ್ಮ ತಾಯಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ. ನಿನ್ನೆ ಜಿಲ್ಲಾಧಿಕಾರಿಯವರ ಪತ್ನಿ ನಮ್ಮ ಮನೆಗೆ ಬಂದಾಗ ನಿಮ್ಮ ತಾಯಿ ಅದೇ ಹಳೆಯ ವೇಷದಲ್ಲಿ ಅವರನ್ನ ಮಾತನಾಡಿಸಿದಳು. ಅವರನ್ನ ನನ್ನ ಅತ್ತೆ ಅಂತ ಹೇಳಲು ನನಗೆ ತುಂಬಾ ಸಂಕೋಚವಾಯಿತು. ಅದಕ್ಕಾಗಿ ಅವರನ್ನು ನಮ್ಮ ದೂರದ ಸಂಬಂಧಿಯಾಗಿದ್ದು ಇಲ್ಲಿ ಆಸ್ಪತ್ರೆಗೆ ತೋರಿಸಲು ಬಂದಿದ್ದಾರೆ ಅಂತ ಪರಿಚಯ ಹೇಳಿದೆ ಅಂತ ನಿರ್ಮಲಾಳು ಹೇಳಿದಾಗ ಸುಧೀರನಿಗೆ ತುಂಬಾ ದುಃಖ ಅನಿಸಿದರೂ ಅವನು ಏನು ಹೇಳದೆ ಮೌನವಾಗಿದ್ದ. ಮುಂದೆ ಅವನು ಏನು ಮಾಡಬೇಕೆಂದು ಅವನು ತಿಳಿಯದಾಗಿದ್ದಾಗ ಶಾಂತಮ್ಮಳಿಗೆ ತನ್ನ ಮಗನ ಪರಿಸ್ಥಿತಿ ಚೆನ್ನಾಗಿ ಅರ್ಥವಾಗಿತ್ತು ಮತ್ತು ಮಗನಿಗೆ ತೊಂದರೆ ಆಗಬಾರದು ಅಂತ ಎಲ್ಲವನ್ನು ಮೌನವಾಗಿ ಸಹಿಸಿಕೊಂಡಿದ್ದಳು. ಸುಧೀರನಿಗೆ ಈ ಸಂಕಷ್ಟದಿಂದ ತುಂಬಾ ಬೇಸರವಾಗತೊಡಗಿತು. ಒಂದು ಕಡೆ ತನ್ನ ಕುಟುಂಬ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಬದುಕುವ ಬದ್ಧತೆ ಮತ್ತು ಇನ್ನೊಂದು ಕಡೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಳ್ಳುವ ಕರ್ತವ್ಯ. ಅಷ್ಟಕ್ಕೂ ಮಗನನ್ನು ಈ ಸ್ಥಿತಿಯಲ್ಲಿ ನೋಡಿದ ತಾಯಿಗೆ ಸಹಿಸಲಾಗಲಿಲ್ಲ. ಒಂದು ದಿನ ಅವಳು ತನ್ನ ಮಗನಿಗೆ, ಸುಧಿ, ಬಹಳ ದಿನವಾಗಿದೆ, ನಾನು ನನ್ನ ಹಳ್ಳಿಗೆ ಹೋಗಬೇಕೆಂದು ಆಸೆಯಾಗಿದೆ, ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು, ನನಗೆ ಇಲ್ಲಿ ಇರಲು ಮನಸ್ಸಿಲ್ಲ ಅಂತ ಹೇಳಿದಾಗ ಅವನು, ಆದರೆ ಅಮ್ಮ, ಅಲ್ಲಿ ನಮ್ಮೋರು ಅಂತ ಯಾರೂ ಇಲ್ಲ, ಅಲ್ಲಿ ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಅಂತ ಆಶ್ಚರ್ಯದಿಂದ ಕೇಳಿದ. ಆಗ ಶಾಂತಮ್ಮ, ಅದು ಹಳ್ಳಿ ಆಗಿದ್ದರಿಂದ ಅಕ್ಕಪಕ್ಕದ ಜನ ಎಲ್ಲ ಸಂಬಂಧಿಗಳಂತೆ ಇರುತ್ತಾರೆ ಮತ್ತು ನಿಮ್ಮ ಸಣ್ಣ ಚಿಕ್ಕಪ್ಪ ಅದೇ ಊರಲ್ಲಿ ವಾಸವಾಗಿದ್ದಾರೆ, ಅದಕ್ಕಾಗಿ ನಾನು ಅಲ್ಲಿಯೇ ಇರುತ್ತೇನೆ ಅಂತ ಹೇಳಿದಳು. ಅತ್ತೆಯ ಈ ಮಾತನ್ನು ಕೇಳಿ ನಿರ್ಮಲಾಳಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಆಗ ಅವಳು, ಅತ್ತೆ, ನಾವು ನಿಮಗೆ ಅಲ್ಲಿ ಇರಲು ಎಲ್ಲ ವ್ಯವಸ್ಥೆ ಮಾಡುತ್ತೇವೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದಾಗ ಶಾಂತಮ್ಮಳು, ಹೌದು ಮಗ, ಸೊಸೆ ಹೇಳಿದ್ದು ಸರಿ ಇದೆ ಅಂತ ಹೇಳಿ ಶಾಂತಮ್ಮಳು ಒಂದು ಜೋರಾದ ನಿಟ್ಟುಸಿರು ಎಳೆದುಕೊಂಡಳು. ಹಳ್ಳಿಯಲ್ಲಿ ತನ್ನ ತಾಯಿಯನ್ನ ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ತಿಳಿದಿದ್ದ ಸುಧೀರ ತನ್ನ ಹೆಂಡತಿ ಮಕ್ಕಳ ಒತ್ತಾಯದಿಂದ ತಾಯಿಯನ್ನು ಹಳ್ಳಿಯಲ್ಲಿ ಬಿಟ್ಟು ಬರಬೇಕಾಯಿತು. ಸುಧೀರನಿಗೆ ತಾಯಿಯನ್ನು ಹಳ್ಳಿಯಲ್ಲಿ ಬಿಟ್ಟು ಬರುವಾಗ ತುಂಬಾ ದುಃಖ ಅನಿಸಿತು ಮತ್ತು ತನ್ನ ಅಸಹಾಯಕತೆಗೆ ಕೋಪವೂ ಬಂದಿತ್ತು. ಆದರೆ ಅವನ ಕುಟುಂಬ, ಹೆಂಡತಿ, ಮಕ್ಕಳು ಮತ್ತು ಸಮಾಜವು ಈ ಭಾವನೆಗಳನ್ನು ಹತ್ತಿಕ್ಕಿತ್ತು. ಸ್ವಲ್ಪ ದಿನಗಳ ನಂತರ ಅವನ ಚಿಕ್ಕಪ್ಪ ಅಂದರೆ ಶಾಂತಮ್ಮಾಳ ದೊಡ್ಡ ಮೈದುನ ಡಾಕ್ಟರ್ ಪ್ರವೀಣರು ಸುಧೀರನ ಮನೆಗೆ ಬರುವವರಿದ್ದರು. ಅವರು ಅಮೆರಿಕಾದಲ್ಲಿ ವಾಸವಾಗಿದ್ದರು. ಸುಧೀರ ತುಂಬಾ ಚಿಕ್ಕವನಿದ್ದಾಗ ಮತ್ತು ಅವನ ತಂದೆ ಬದುಕಿದ್ದಾಗ ಅವರು ಭಾರತಕ್ಕೆ ಬಂದಿದ್ದೇ ಕೊನೆ. ಅಲ್ಲಿಂದ ಅವರು ಈಗ ಭಾರತಕ್ಕೆ ಮರಳಿ ಬರುತ್ತಿದ್ದಾರೆ. ಪ್ರವೀಣರು ಬರುತ್ತಿದ್ದುದಕ್ಕೆ ಇಡೀ ಕುಟುಂಬ ಮತ್ತು ಸಂಬಂಧಿಗಳು ತುಂಬಾ ಉತ್ಸುಕರಾಗಿದ್ದರು. ಸುಧೀರನ ಡಾಕ್ಟರ್ ಅಂಕಲ್ ಪ್ರವೀಣರು ಅಮೆರಿಕಾದಿಂದ ಭಾರತಕ್ಕೆ ಬಂದರು. ಡಾಕ್ಟರ್ ಪ್ರವೀಣರು ಮನೆ ಪ್ರವೇಶಿಸಿದ ಕೂಡಲೇ ಎಲ್ಲರೂ ಸಂಭ್ರಮದಿಂದ ಸ್ವಾಗತಿಸಿದರು. ಮನೆಗೆ ಬಂದ ಪ್ರವೀಣರು ಮೊದಲು ಕೇಳಿದ್ದು, ಸುಧಿ, ಅತ್ತಿಗೆಯವರು ಏಕೆ ಕಾಣಿಸುತ್ತಿಲ್ಲ? ಅವರು ಈಗ ಎಲ್ಲಿದ್ದಾರೆ ಅಂತ ಕುತೂಹಲದಿಂದ ಕೇಳಿದರು. ಆಗ ನಿರ್ಮಲಾ ಮಧ್ಯದಲ್ಲಿ, ಇಲ್ಲ ಮಾವನವರೇ, ಅವರು ಹಳ್ಳಿಯಲ್ಲಿ ಇರುತ್ತಾರೆ, ಅವರಿಗೆ ಇಲ್ಲಿ ಇರಲು ಇಷ್ಟವಿಲ್ಲ ಅಂತ ಸಮಜಾಯಿಸಿ ಉತ್ತರಿಸಿದಳು. ಡಾಕ್ಟರ್ ಪ್ರವೀಣರು ಸುಧೀರನ ಕಡೆ ನೋಡಿದಾಗ ಅವನು ತಲೆ ತಗ್ಗಿಸಿ ನಿಂತುಕೊಂಡ. ಅವರಿಗೆ ಎಲ್ಲವೂ ಅರ್ಥವಾಯಿತು. ಆಗ ಅವರು, ನಾಳೆ ನಾವು ಎಲ್ಲರೂ ಕೂಡಿ ಅತ್ತಿಗೆಯನ್ನ ಭೇಟಿ ಮಾಡಲು ಹಳ್ಳಿಗೆ ಹೋಗೋಣ ಅಂತ ಹೇಳಿದರು. ಮರುದಿನ ಎಲ್ಲರೂ ಶಾಂತಮ್ಮ ಇರುವ ಆ ಹಳ್ಳಿಯ ಮನೆಗೆ ಬಂದಾಗ ಶಾಂತಮ್ಮಳಿಗೆ ಆಗ ವಿಪರೀತ ಜ್ವರವಿದ್ದು ಹಾಸಿಗೆ ಮೇಲೆ ಅಸಹಾಯಕಳಾಗಿ ಬಿದ್ದಿರುವುದನ್ನ ನೋಡಿದರು. ಡಾಕ್ಟರ್ ಪ್ರವೀಣರು ಶಾಂತಮ್ಮಳ ಬಳಿಗೆ ಬಂದು ಅವರ ಪಾದ ಮುಟ್ಟಿ ಅಳಲು ಪ್ರಾರಂಭಿಸಿದರು. ತಮ್ಮ ಅತ್ತಿಗೆ ಶಾಂತಮ್ಮಳ ಈ ಸ್ಥಿತಿ ಅವರ ಕಲ್ಪನೆಗೂ ಮೀರಿತ್ತು. ಆಗ ಪ್ರವೀಣರು ಸುಧೀರನಿಗೆ, ವಾವ್ ಮಗ ಸುಧಿ, ನೀನು ನಮ್ಮ ಮನೆತನದ ಹೆಸರನ್ನು ಉಳಿಸಿಬಿಟ್ಟೆ. ನಿನ್ನ ಅಮ್ಮನ ಈ ಅವಸ್ಥೆ ನೋಡಿ ನಿನಗೆ ನಾಚಿಕೆ ಆಗುವುದಿಲ್ಲವೇ ಅಂತ ತುಂಬಾ ಸಿಟ್ಟಿನಿಂದ ಬೇಯುತ್ತಿದ್ದಾಗ ಶಾಂತಮ್ಮ, ಇಲ್ಲ ಮೈದುನರೇ, ಇದರಲ್ಲಿ ಸುಧಿಯ ತಪ್ಪಿಲ್ಲ, ಶಹರದಲ್ಲಿ ಇರಲಾಗದೆ ನಾನೇ ಊರಿಗೆ ಬಂದೆ ಅಂತ ಮಗನನ್ನು ಸಮರ್ಥಿಸಿಕೊಂಡಳು. ಆಗ ಪ್ರವೀಣರು, ನನಗೆ ಎಲ್ಲ ಗೊತ್ತು ಅತ್ತಿಗೆ, ನೀವು ಸುಮ್ಮನಿರು. ಏನ್ ಸೊಸೆ, ನಿನಗೆ ನಿನ್ನ ಅತ್ತೆ ಕಣ್ಣಿಲ್ಲದ ಕುರುಪಿ ಇದ್ದಾಳೆ ಅಂತ ನಿನಗೆ ಇಷ್ಟವಿಲ್ಲ. ಅವಳಿಂದ ನಿನಗೆ ಈ ಸಮಾಜದಲ್ಲಿ ತಲೆ ತಗ್ಗಿಸುವ ಹಾಗೆ ಆಗಿದೆ ಅಲ್ಲವೇ ಅಂತ ನಿರ್ಮಲರತ್ತ ವ್ಯಂಗ್ಯವಾಗಿ ನೋಡಿದರು. ನಿರ್ಮಲ ಮಾತಿಲ್ಲದೆ ಮೌನವಾಗಿ ಸುಧೀರನನ್ನು ನೋಡತೊಡಗಿದಳು. ಆಗ ಪ್ರವೀಣರು ಮುಂದುವರಿಸುತ್ತಾ, ಇಂದು ನೀವು ಇರುವ ಸಾಮಾಜಿಕ ಮಟ್ಟವು ನನ್ನ ಅತ್ತಿಗೆಯ ಹೋರಾಟದ ಫಲವಾಗಿದೆ. ಮತ್ತು ಮಗ ಸುಧಿ, ನೀನು 1 ವರ್ಷದವನಾಗಿದ್ದಾಗ ಚಾವಣಿಯಿಂದ ಬಿದ್ದು ನಿನ್ನ ಒಂದು ಕಣ್ಣಿಗೆ ಪೆಟ್ಟು ಬಿದ್ದು ಕಣ್ಣನ್ನು ಕಳೆದುಕೊಂಡಿದ್ದೆ ಹಾಗೂ ನಿನ್ನ ಬೆನ್ನ ಮೂಳೆಗೆ ಹಾನಿಯಾಗಿದೆ ಅಂತ ಡಾಕ್ಟರ್ ಹೇಳಿದ್ದರು. ಅದು ನಿನಗೆ ತಿಳಿದಿಲ್ಲ. ನಿನ್ನ ಕೈಕಾಲು ಮೂಳೆಯಲ್ಲೂ ಸಮಸ್ಯೆ ಇತ್ತು. ಆಗ ನಿನ್ನ ಈ ಕುರುಪಿ ತಾಯಿಯು ತನ್ನ ಒಂದು ಕಣ್ಣು ಮತ್ತು ಅವಳ ಅಸ್ಥಿ ಮಜ್ಜೆಯನ್ನು ನಿನಗೆ ಕೊಟ್ಟು ಅಂತಹ ಸುಂದರ ರೂಪವನ್ನು ನಿನಗೆ ಕೊಟ್ಟು ತಾನು ಕುರುಪಿಯಾದಳು. ನಾಲಾಯಕ್ ಮಗನೇ, ತನ್ನ ಮಗನನ್ನು ಒಬ್ಬ ಒಳ್ಳೆಯ ಅಧಿಕಾರಿಯನ್ನಾಗಿ ಮಾಡಲು ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದ ಈ ತ್ಯಾಗಮಯಿ ಮಹಿಳೆಗೆ ನೀನು ಇಂದು ಈ ಸ್ಥಿತಿಯನ್ನು ತಂದಿಟ್ಟಿದ್ದಿ. ದೇವರು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಅಂತ ಹೇಳುವಾಗ ಡಾಕ್ಟರ್ ಪ್ರವೀಣರ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಈಗ ಅತ್ತಿಗೆಯನ್ನ ನಾನು ನನ್ನ ಜೊತೆ ಅಮೆರಿಕಕ್ಕೆ ಕರೆದುಕೊಂಡು ಹೋಗುತ್ತೇನೆ. ನಿಮ್ಮಂತಹ ಸ್ವಾರ್ಥಿಗಳ ನಡುವೆ ಆಕೆ ಇಲ್ಲಿ ಬದುಕುವುದಿಲ್ಲ ಅಂತ ಡಾಕ್ಟರ್ ಪ್ರವೀಣರು ಹೇಳಿದಾಗ ಸುಧೀರನು ತಲೆ ತಗ್ಗಿಸಿ ನಿಂತುಬಿಟ್ಟ. ಡಾಕ್ಟರ್ ಪ್ರವೀಣರು ಸುಧೀರನ ಬಾಲ್ಯದ ರಹಸ್ಯ ತಿಳಿಸಿದಾಗ ಅವನು ಈ ಜಗತ್ತಿನಲ್ಲಿ ತನಗಿಂತ ಪಾಪದ ವ್ಯಕ್ತಿ ಬೇರೆ ಯಾರೂ ಇಲ್ಲ ಅಂತ ಭಾವಿಸಿದ.
ಅವನು ಕೂಡಲೇ ತನ್ನ ತಾಯಿ ಶಾಂತಮ್ಮಳ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಅಮ್ಮ, ನನ್ನ ಈ ಅಪರಾಧ ಕ್ಷಮಿಸಲಾಗದು. ನಾನು ಉದ್ದೇಶಪೂರ್ವಕವಾಗಿ ಮೌನವಾಗಿದ್ದೆ. ಸದಾ ನಿನ್ನನ್ನು ಅವಮಾನಿಸುತ್ತಲೇ ಇದ್ದ ನನ್ನ ಹೆಂಡತಿ ಮಕ್ಕಳು ನನಗೆ ಬೇಡ. ಈಗ ಆ ಮನೆಯಲ್ಲಿ ನೀನು ಮಾತ್ರ ನನ್ನೊಂದಿಗೆ ವಾಸಿಸುವೆ ಮತ್ತು ಬೇರೆ ಯಾರೂ ಇಲ್ಲ ಅಂತ ಸುಧೀರ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಬೆಂಕಿಯ ನೋಟದಿಂದ ನೋಡಿದನು. ನಿರ್ಮಲಾಳು ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದಳು. ಆದರೆ ಶಾಂತಮ್ಮಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಧೈರ್ಯ ಆಕೆಗೆ ಇರಲಿಲ್ಲ. ನಿರ್ಮಲಾಳ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಶಾಂತಮ್ಮ ಅವಳನ್ನು ತನ್ನ ಹತ್ತಿರ ಕರೆದು ಕೂರಿಸಿಕೊಂಡು ಸುಧೀರನಿಗೆ ಗದರಿಸುತ್ತಾ, ಹುಷಾರ್, ನನ್ನ ಸೊಸೆಯನ್ನು ನನ್ನಿಂದ ಬೇರ್ಪಡಿಸಲು ಪ್ರಯತ್ನಿಸಿದರೆ ನಾನು ನಿನ್ನನ್ನು ಮನೆಯಿಂದ ಹೊರಹಾಕುತ್ತೇನೆ ಅಂತ ಹೇಳಿದಳು. ನಿರ್ಮಲಾ ಮತ್ತು ಮಕ್ಕಳು ಶಾಂತಮ್ಮಳ ಪಾದಗಳಿಗೆ ಬಿದ್ದು ತಮ್ಮ ಕೆಟ್ಟ ವರ್ತನೆಯ ಪರಿಪರಿಯಾಗಿ ಕ್ಷಮೆಯಾಚಿಸಿದರು. ಕರುಣಾಮಯಿ ಆಗಿದ್ದ ಶಾಂತಮ್ಮಳ ಹೃದಯವು ಅವರೆಲ್ಲರನ್ನೂ ಕ್ಷಮಿಸಿತು. ಸ್ನೇಹಿತರೆ, ಡಾಕ್ಟರ್ ಪ್ರವೀಣರು ಮಾಡಿದ ಕೆಲಸ ಮತ್ತು ಕರುಣಾಮಯಿ ಶಾಂತಮ್ಮ ತನ್ನ ಮಗ, ಸೊಸೆ ಮತ್ತು ಮೊಮ್ಮಕ್ಕಳನ್ನು ಕ್ಷಮಿಸಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿರಿ. ತಾಯಿಯ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.